ಬೆಂಗಳೂರು ನಗರದ ಕರ್ನಾಟಕ ಚಿತ್ರಕಲಾ ಪರಿಷತ್ನಲ್ಲಿ ಭಾರತೀಯ ಸಾಂಪ್ರದಾಯಿಕ ಮತ್ತು ಆಧುನಿಕ ಕರಕುಶಲ ವಸ್ತುಗಳ ಭವ್ಯ ಪ್ರದರ್ಶನ ಆರಂಭವಾಗಿದೆ. ಗ್ರ್ಯಾಂಡ್ ಫಿಲಾ ಮಾರ್ಕೆಟ್ ಮತ್ತು ಇಂಡಿಯನ್ ಆರ್ಟಿಸನ್ಸ್ ಬಜಾರ್ ಸಹಯೋಗದಲ್ಲಿ ಆಯೋಜಿಸಿರುವ ಈ ವಿಶೇಷ ಎಕ್ಸಿಬಿಷನ್ ಮಾರ್ಚ್ ಒಂದರವರೆಗೆ ನಡೆಯಲಿದೆ. ಶಿವರಾತ್ರಿ ಹಬ್ಬದ ಸಂಭ್ರಮದ ಮಧ್ಯೆ ಆರಂಭವಾದ ಈ ಪ್ರದರ್ಶನಕ್ಕೆ ಖ್ಯಾತ ನಟಿ ಮತ್ತು ರೂಪದರ್ಶಿ ಮಧುಶ್ರೀ ಬೈರಪ್ಪ ಚಾಲನೆ ನೀಡಿದರು. ಒಂದೇ ಸೂರಿನಡಿ ದೇಶದ ವಿವಿಧ ರಾಜ್ಯಗಳ ವಿಶೇಷ ಉತ್ಪನ್ನಗಳು ಇಲ್ಲಿ ಲಭ್ಯವಿದ್ದು, ಗ್ರಾಹಕರು ನೇರವಾಗಿ ಕುಶಲಕರ್ಮಿಗಳಿಂದ ಖರೀದಿ ಮಾಡುವ ಅವಕಾಶವೂ ಇದೆ. ಗೃಹ ಅಲಂಕಾರದ ವಸ್ತುಗಳು, ವಿದ್ಯುತ್ ದೀಪಗಳು, ಕರ್ಟನ್ಗಳು, ಪೀಠೋಪಕರಣಗಳು, ಪುರಾತನ ವಿಗ್ರಹಗಳು, ದೇವರ ಮೂರ್ತಿಗಳು, ರಾಜಸ್ಥಾನಿ ಶೈಲಿಯ ಉಡುಗೆಗಳು, ಫ್ಯಾನ್ಸಿ ಆಭರಣಗಳು, ಬಳೆಗಳು, ಪಾದರಕ್ಷೆಗಳು, ಮಕ್ಕಳ ಆಟಿಕೆಗಳು ಹಾಗೂ ಸಿಹಿ ತಿನಿಸುಗಳು ಸೇರಿದಂತೆ ನೂರಾರು ಉತ್ಪನ್ನಗಳು ಜನರನ್ನು ಆಕರ್ಷಿಸುತ್ತಿವೆ. ಕುಟುಂಬ ಸಮೇತವಾಗಿ ಭೇಟಿ ನೀಡಿ ಭಾರತೀಯ ಕರಕುಶಲ ಕಲೆಗಳ ಸೊಬಗನ್ನು ಅನುಭವಿಸುವ ಉತ್ತಮ ಅವಕಾಶ ಇದಾಗಿದೆ. ಮಾರ್ಚ್ ಒಂದರೊಳಗೆ ತಪ್ಪದೆ ಭೇಟಿ ನೀಡಿ.
ಶಿವಾಯಪ್ಪ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಆ, ನನ್ನ ಫೇವ್ರೆಟ್ ಪ್ಲೇಸ್ ಅಂತ ಹೇಳ್ಬೋದು, ಇಂಡಿಯನ್ ಆರ್ಟಿಸನ್ ಬಜಾರ್ಗೆ ಇನಾಗ್ರೇಟ್ ಮಾಡೋದಕ್ಕೆ ಬಂದಿದ್ದೀನಿ. ಸೊ ಈ ಒಂದು ಪ್ಲೇಸ್ ಏನಂದ್ರೆ, ಓವರ್ ಆಲ್ ನಮ್ಮ ಇಂಡಿಯಾ ಟ್ಯಾಲೆಂಟ್ ನ ನಾವು ಒಂದೇ ಕಡೆ ನೋಡೋದಕ್ಕೆ ಸಿಗುತ್ತೆ. ಸೊ ಯೂಶಲಿ ನಾವು ಆಂಟಿಕ್ ಪೀಸಸ್ ಅದು ಇದೆಲ್ಲ ಬೇರೆ ಕಡೆ ಎಲ್ಲ ಹೋಗಿ ಕಲೆಕ್ಟ್ ಮಾಡ್ಕೊಂಡು ಬರ್ತೀವಿ. ಬಟ್ ಬ್ಯಾಂಗ್ಳೂರಿಯನ್ಸ್ ಅಥವಾ ಇಂಡಿಯಾದಲ್ಲಿ ಯಾರ್ಯಾರು ಇದೆಯೋ, ಈ ಒಂದು ಪ್ಲೇಸ್ ನ ಮಸ್ಟ್ ವಿಸಿಟ್ ಅಂತ ಹೇಳ್ತೀನಿ. ಸೊ ಪ್ರತಿಯೊಂದು ನಿಮಗೆ ಒಂದೇ ಕಡೆ ಸಿಗುತ್ತೆ. ಆಂಟಿಕ್ ಪೀಸಸ್ ಆಗಿರ್ಬೋದು, Kashmiri silk, different type of sari ಸಿಗುತ್ತೆ, ವೈಡ್ ರೇಂಜ್ ಆಫ್ ಜ್ಯುವೆಲ್ರಿ ಸಿಗುತ್ತೆ. ಅಂಡ್ ಕೋಲ್ಕತ್ತಾಯಿಂದ slippers, leather bags and varieties of ನೀವು ಐಟಮ್ಸ್ ಇಲ್ಲಿ ನೋಡ್ಬೋದು. All hand crafted, main thing hand crafted ಅಲ್ಲಿ ಮಾಡಿರ್ತಾರೆ. So jewellery lovers must visit place ಇದು. Get a wide range of jewelleries ಅಂತ ಹೇಳ್ಬೋದು. ಅಂಡ್ ಪ್ರತಿ ಸಲ ಬಜಾರ್ನ ವಿಸಿಟ್ ಮಾಡ್ತಿದ್ದೆ. ಇವತ್ತು ಈ ಒಂದು ಇಂಡಿಯನ್ ಆರ್ಟಿಸನ್ ಬಜಾರ್ನ ಇನಾಗ್ರೇಟ್ ಮಾಡ್ತಿರೋದಕ್ಕೆ ನನಗೆ ಸಿಕ್ಕಾಪಟ್ಟೆ ಖುಷಿ ಇದೆ. ಮತ್ತೆ ಬೇರೆದೆಲ್ಲ it's okay, but ನಮ್ಮ ಇಂಡಿಯನ್ಸ್ ಟ್ಯಾಲೆಂಟ್ ನ ತೋರಿಸಿರುವಂತ ಒಂದು ಬಜಾರ್ನ ಇನಾಗ್ರೇಟ್ ಮಾಡೋದು it is special ಅಂತ ಹೇಳ್ಬೋದು. So I am very happy and ಪ್ರತಿಯೊಬ್ರು ಈ ಒಂದು ಪ್ಲೇಸ್ ಒಂದ್ಸತಿ ಆದ್ರೂ ವಿಸಿಟ್ ಮಾಡಿ. It is a very beautiful place and ತುಂಬಾ ಯೂನಿಕ್ ಪೀಸಸ್ ನೀವು ಒಂದೇ ಕಡೆ ನೋಡೋದಕ್ಕೆ ಸಿಗುತ್ತೆ. ಸೊ ಅಂಡ್ ಈ ಒಂದು ಬಜಾರ್ ಥರ್ಟೀನ್ ಫೆಬ್ ಇಂದ ಫಸ್ಟ್ ಮಾರ್ಚ್ ವರೆಗೂ ಇರುತ್ತೆ. Don't miss to visit. So ಪ್ರತಿಯೊಬ್ಬರು ವಿಸಿಟ್ ಮಾಡಿ. Thank you. ChitrakalaParishath, Kumarakrupa Road. So do visit.